ಈ ಸರ್ಕಾರ ನಡೆಸಿದಂಥ ದಬ್ಬಾಳಿಕೆ ವಿಚಾರದಲ್ಲಿ, ದೌರ್ಜನ್ಯ ವಿಚಾರದಲ್ಲಿ, ನಮ್ಮ ಕಾರ್ಯಕರ್ತರ ಕೇಸ್ ಹಾಕಂಥ ವಿಚಾರದಲ್ಲಿ, ಲಾ ಅಂಡ್ ಆರ್ಡರ್ ಫೇಲ್ಯೂರ್ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ಕೂಡ ಸಂಪೂರ್ಣವಾಗಿ ನಮ್ಮ ಕಾರ್ಯಕರ್ತರು ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಬಳ್ಳಾರಿಯಲ್ಲಿ ನಡೀತಾ ಇರುವಂಥ ಇವತ್ತು ನಮ್ಮ ಈ ಹದಿನೇಳನೇ ತಾರೀಕಿಗೆ ಏನು ಸಮಾವೇಶ ಏನಿದೆನೋ, ಸಮಾವೇಶದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಂತ ವಿಜೇಂದ್ರ ಅವರು, ಪ್ರಹ್ಲಾದ್ ಜೋಶಿ ಸಾಹೇಬ್ರವರು, ಅದೇ ರೀತಿಯಲ್ಲಿ ಜೆ ಡಿ ಯು ನಾಯಕರಾದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಂಥ ಕುಮಾರಸ್ವಾಮಿ ಅಣ್ಣನವರು, ಅದೇ ರೀತಿಯಲ್ಲಿ ಸಾಕಷ್ಟು ಅಶೋಕ್ ಅಣ್ಣನವರು, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಮತ್ತು ಅನೇಕ ಮಂದಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಸೇರಿ ಒಂದು ದೊಡ್ಡ ಸಮಾವೇಶವನ್ನು ಕೂಡ ಇವತ್ತು ನಾವು ಮಾಡೋಂಥ ಕೆಲಸ ಮಾಡ್ತಾ ಇದ್ವಿ. ಹಂಗಾಗಿ ಇವತ್ತು ಕೇವಲ ನೋಡಿದಂಥ ಟೈಮಲ್ಲಿ ಇವತ್ತು ಅನೇಕ ಲಾ ಅಂಡ್ ಆರ್ಡರ್ಸ್ ಫೇಲ್ಯೂರ್ ಆದಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಇಂಥ ಕಾರ್ಯಕ್ರಮ ಏನು ಮಾಡ್ತಾ ಇದ್ವೋ, ಒಂದು ಇವತ್ತು ಒಂದು ಉದಾಹರಣೆ ಅಂದ್ರೇನೆ ಇವತ್ತು ಮೊನ್ನೆ ನಡೆದಂಥ ಘಟನೆ ವಿಚಾರವನ್ನು ಕೂಡ ಇಟ್ಕೊಂಡು ಅದನ್ನು ಯಾವ ರೀತಿಯಲ್ಲಿ ಇವತ್ತು ಎಸ್ ಐ ಟಿ ಆಗ್ತಾ ಇದು ಸಿ ಐ ಡಿ ತನಿಖೆ ಆಗ್ತಾ ಇದೆ. ತನಿಖೆ ಆಗೋಂಥ ಟೈಮಲ್ಲಿ ಕೂಡ ನಾನು ಪೊಲೀಸರು ಒಂದು ರೀತಿ ವೈಫಲ್ಯ ಬಗ್ಗೆ ಕೂಡ ತಿಳಿಸ್ಬೇಕಾಗಿದೆ. ಯಾಕಂದರೆ ಇವತ್ತು ಯಾವುದನ್ನಾಗಲಿ ಸ್ಥಳ ಮಾಜರ್ ಮಾಡಬೇಕಂದ್ರೆಗಿನ ಇವತ್ತು ನಾವು ಅನೇಕ ಘಟನೆಗಳು ನೋಡಿದ್ವಿ. ಎಲ್ಲೇ ಒಂದು ಕಡೆ ಕೊಲೆ ಆಗುತ್ತೆ, ಕೊಲೆ ಆದಂಥ ಟೈಮಲ್ಲಿ ಇನ್ಸಿಡೆಂಟ್ ಆಗುತ್ತೆ, ಇನ್ಸಿಡೆಂಟ್ ಆದಂಥ ಟೈಮಲ್ಲಿ ಫೈರಿಂಗ್ ಆಗಿರ್ಬೋದು, ಬೇರೆ ಆಗಿರ್ಬೋದು, ಇವೆಲ್ಲ ನೋಡಿದಂಥ ಟೈಮಲ್ಲಿ ಅದೆಲ್ಲ ಕೂಡ ಇಪ್ಪತ್ನಾಲ್ಕು ತಾಸು ಒಳಗಡೆನೆ ಅದನ್ನು ಮಾಜರ್ ಮಾಡಬೇಕಾಗುತ್ತೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ. ಅದು ಆಕಸ್ಮಿಕವಾಗಿ ಇಪ್ಪತ್ನಾಲ್ಕು ತಾಸು ಒಳಗಡೆ ಅವ್ರು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ಕನ, ಪಂಚನಾಮ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲಿ ಏನಾಗ ಏನು ಮಾಡಬೇಕಾಗಿದೆ, ಅಲ್ಲಿ ಕೆಲವೊಂದು ಯಾರು ಕೂಡ ಅಡ್ಡಾಡ್ಲಾರ್ದಂತೆ ಒಂದು ಬೌಂಡ್ರಿ ಫಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಯಾರನ್ನ ಅಡ್ಡಾಡಿದಂಥ ಟೈಮಲ್ಲಿ ಗುಂಡು ಆರಿಸಿದ ಗುಂಡುಗಳನ್ನು ಯಾರನ್ನ ಜೋಬಲ್ಲಿ ಇಟ್ಕೊಂಡು ಹೋಗಿರ್ಬೋದು, ಯಾರನ್ನ ಸಿಕ್ಕಾಪಟ್ಟೆ ಎಷ್ಟು ದಿನ ಆದಮೇಲೆ ಇವರು ಪಂಚನಾಮ ಏನು ಮಾಜರ್ ಇನ್ಸ್ಪೆಕ್ಷನ್ ಮಾಡ್ತಾರೆ, ಐದು ದಿನ ಆದಮೇಲೆ ಐದು ದಿನ ಆದಮೇಲೆ ಏನು ಸಿಗ್ತಾವ ಇವರಿಗೆ?
ಐದು ದಿನ.
ಐದು ದಿನ ಆದಮೇಲೆ ಎಲ್ಲರೂ ಕೂಡ ಅಡ್ಡಾಡಿರ್ತಾರೆ. ಐದು ದಿನ ಆದಮೇಲೆ ಎಲ್ಲ ಕೂಡ ಗುಂಡುಗಳು ಕೂಡ ಅವರೇ ಆರಿಸ್ಕೊಂಡು ಹೋಗಿರ್ಬೋದು. ಎಷ್ಟೆಷ್ಟು ಅಂದರೆ ಕನಿಷ್ಠ ಕಾಮನ್ ಸೆನ್ಸ್ ಅಂದರೆ ಪೊಲೀಸರನ್ನಾಗಲಿ ಈ ರೀತಿ ಮಾಜರ್ ಮಾಡಬೇಕಾಗಿದೆ, ಈ ರೀತಿ ಪಂಚನಾಮವನ್ನು ಮಾಡಬೇಕಾಗಿದೆ. ಯಾವತ್ತನ ಒಂದು ಸಾರಿ ಡೆತ್ ಆದ ಪ್ಲೇಸ್ನ ಮಾರ್ಕ್ ಮಾಡಿ ಅದನ್ನು ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ಎಲ್ಲೆಲ್ಲಿ ಗುಂಡಾರಿಸಿದರು ಯಾರು ಸಾರ್ವಜನಿಕರು ಅಡ್ಡಾಡ್ಲಾರ್ದ ಅವೆಲ್ಲ ಮಾಡಬೇಕಾಯ್ತು. ಯಾಕಂದ್ರೆ ಇವತ್ತು ಸರ್ಕಾರದಲ್ಲಿ ಅವರು ಮೇಲುಗಡೆ ಅಲ್ಲಿ ಸರ್ಕಾರದಲ್ಲಿ ಅವ್ರಿಗೆ ಒಂದು ರೀತಿ ಪ್ರೋತ್ಸಾಹ ಇರೋ ಕಾರಣ ಇದೆಲ್ಲ ಕೂಡ ನೆಗ್ಲೆಕ್ಟ್ ಮಾಡೋಂಥ ಕೆಲಸ ಕೂಡ ಮಾಡಿದ್ರೆ ಐದು ದಿನ ಆದಮೇಲೆ ಇವತ್ತು ಪಂಚನಾಮ ಮಾಡೋಂಥ ಕೆಲಸ, ಮಾಜರ್ ಮಾಡೋಂಥ ಕೆಲಸ, ಅನೇಕ ಲೋಪಗಳು ಕೂಡ ಇದ್ದಂಥ ಟೈಮಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ತೀರ್ಮಾನವನ್ನು ನಾವು ತಗೊಂಡಿದ್ವಿ. ಏನಂದರೆ ಹದಿನೇಳನೇ ತಾರೀಕಿಗೆ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಲಾ ಅಂಡ್ ಆರ್ಡರ್ ಏನು ಫೇಲ್ಯೂರ್ಸ್ ಆಗಿದೆನೋ, ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲರ ನೇತೃತ್ವದಲ್ಲಿ ಒಂದು ದೊಡ್ಡದಾದಂಥ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು. ಎಲ್ಲ ಕಾರ್ಯಕರ್ತರ ಮೇಲೆ, ಶಾಸಕರ ಮೇಲೆ, ಮಾಜಿ ಶಾಸಕರ ಮೇಲೆ, ಇವತ್ತು ಜನಾರ್ದನ್ ರೆಡ್ಡಿ ಅವರು ಹಾಲಿ ಶಾಸಕರು, ಹಾಲಿ ಶಾಸಕರ ಮೇಲೆ ಇವತ್ತು ಗನ್ಗಳು ಇಟ್ಕೊಂಡು ಬುಲೆಟ್ ಹಾರಿಸ್ತಾರೆ ಅವ್ರ ಮನೆ ಮೇಲೆ ಅಂದ್ರೆ ಇವತ್ತು ಲಾ ಅಂಡ್ ಆರ್ಡರ್ ಹೆಂಗೆ ಯಾವ ರೀತಿಯಲ್ಲಿ ಫೇಲ್ಯೂರ್ ಆಗಿದೆ ಅಂತ ವಿಚಾರವನ್ನು ಇಟ್ಕೊಂಡು total law and order failure ಸಲುವಾಗಿ ಇದೊಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀವಿ.
ಎಲ್ಲಿ ಎರಡು ಸೇರಿ ಇವತ್ತು ನಮ್ಮ ಎನ್ ಡಿ ಎ ಇರೋ ಕಾರಣ ಇಬ್ಬರು ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತಾಯಿದ್ವಿ. ಅದಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಸಾಹೇಬರು ಕೂಡ ಅವರು ಬರ್ತಾ ಇದ್ದಾರೆ, ಅವ್ರ ಹತ್ರ ಕೂಡ ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ದಾರೆ, ಅವರು ಕೂಡ ಈ ಸಮಾವೇಶಕ್ಕೆ ಬರುವಂಥ ಕೆಲಸ ಕೂಡ ಆಗ್ತಾಯಿದೆ.
ಕುಮಾರಸ್ವಾಮಿಯವರು ಮಾತಾಡಿದ್ದಾರೆ, ಅವರು ಬರ್ತಾ ಇದ್ದಾರೆ.
ಅದಕ್ಕೋಸ್ಕರವಾಗಿ ನಾನು ನಾನು ಮುಗಿಸ್ಬಿಡ್ತೀನಿ ನಾನು ಮುಗಿಸ್ಬಿಡ್ತೀನಿ ನಾನು ಮುಗಿಸ್ಬಿಡ್ತೇನೆ ನಾನು
ಒಂದೇ ನಿಮಿಷ. ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರನ್ನು ಪ್ರೆಸ್ ಮೀಟ್ ಕರಿತಾ ಇಲ್ಲ.
ಇಲ್ಲ, ನಮ್ಮ ಅಣ್ಣವರು ನಮ್ಮ ನಮ್ಮ ಮೀನಳ್ಳಿ ತಾಯಣ್ಣವರು
ಹಾಸ್ಪಿಟಲಲ್ಲಿದ್ದಾರೆ ಪಾಪ. ಇಲ್ಲ, ಜನ ಪಬ್ಲಿಕಲ್ಲಿ ಪಾಪ ಟೂ ಡೇಸಿಂದ ಓಡಾಡ್ತಾರೆ, ದಿನ ಬಂದು ಹೋಗ್ತಾ ಇದ್ದಾರೆ.
ಹಂಗಾಗಿ ಹಂಗಾಗಿ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ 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 ನಡೀತಾ ಇರುವಂಥ ಭ್ರಷ್ಟಾಚಾರ ವಿಚಾರ ಇಟ್ಕೊಂಡು, ಇಲ್ಲಿ ನಡೀತಾ ಇರುವಂಥ ಏನಿವತ್ತು ಡ್ರಗ್ಸು ಮಾರಾಟ ವಿಚಾರವನ್ನು ಇಟ್ಕೊಂಡು, ಇಲ್ಲಿ ಅಕ್ರಮ ಮರಳು ಮರಳು ಗಣಿಗಾರಿಕೆ ವಿಚಾರವನ್ನು ಇಟ್ಕೊಂಡು, ಇಸ್ಪೇಟಲ್ಲಿ ಇವತ್ತು ಕ್ಲಬ್ಗಳು ಏನು ನಡೀತಾ ಇದಾವೋ, ಆನ್ಲೈನ್
ಆ ತಾಯಿನ ದಿನ ಬಂದು ಯುವಕರನ್ನ ಟೋಟಲ್ ಯುವಕರನ್ನ ಟೋಟಲ್ ತಪ್ಪು ದಾರಿಗೆ ತಗೊಂಡು ಹೋಗ್ತಾರೆ.
ತಪ್ಪು ದಾರಿಯಲ್ಲಿ ಏನು ನಡೀತಾ ಇದೆನೋ. ಇವತ್ತು ನನಗೆ ನಿನ್ನೆ ಒಬ್ಬ I A ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ಬಂದು, ರಾಮುಲವ್ರೆ ನಿಮಗೆ ಗಾಂಜಾ ಬೇಕಂತ ಹೇಳಿದ್ರಿಗಿನ ಯಾರನ್ನ ಹೋಗಿ ಯಾರನ್ನ ಫೋನ್ ಮಾಡಿದ್ರೆ ಈ ಸ್ಥಳಕ್ಕೆ ಬಾ ಅಂತಾರೆ, ಆ ಸ್ಥಳಕ್ಕೆ ಬಂದರೆ ಗಾಂಜಾ ಕೊಡೋಂಥ ಕೆಲಸ ಕೂಡ ಆಗ್ತಾಯಿದೆ. ಹಂಗಾಗಿ ಇವತ್ತು ಮಟ್ಕನ ಎಲ್ಲ ಕೂಡ ಆನ್ಲೈನಲ್ಲಿ ನಡೀತಾ ಇದಾವೆ. ಇವತ್ತು ಆನ್ಲೈನಲ್ಲಿ ಮಾಡೋಂಥ ಟೈಮಲ್ಲಿ ಅವರು ಭಾಳಷ್ಟು ಮಂದಿಗೆ ಏನು ಸೆಕ್ಷನ್ಗಳು ಹಾಕ್ತಾ ಇದ್ದಾರೆ ಅಂದ್ರೆಗಿನ ಕೇವಲ ಅಂದರೆ ಸುಮ್ಮನೆ ಸೆಕ್ಷನ್ಗಳು ಹಾಕೋದು ಅಂದರೆ twenty seven bar N N D P S ಅಂತೇಳಿ ಒಂದು ಕಾನೂನು ಪ್ರಕಾರ ಕೇಸ್ ಹಾಕ್ತಾ ಇದ್ದಾರಾಗಲಿ, ಯಾರು ಪೆಡ್ಲರ್ ಯಾರಿದ್ದಾರೆ ಅವನ ಇನ್ವೆಸ್ಟಿಗೇಷನ್ ಅಂತೇಳಿ ಯಾರು ಮಾಡ್ತಾ ಇಲ್ಲ. ಹಂಗಾಗಿ ಇವೆಲ್ಲವನ್ನು ಇಟ್ಕೊಂಡು ಸಮಾವೇಶ ಮಾಡಬೇಕಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ತೀರ್ಮಾನ ತಗೊಂಡಿರೋ ಕಾರಣ ಇದು ದೊಡ್ಡ ಸಮಾವೇಶ ಮಾಡೋಂಥ ಕೆಲಸ ಕೂಡ ಮಾಡಿದೆ. ಇವತ್ತು ಸಮಾವೇಶ ಮಾಡಬೇಕು ಅಂದೇಳಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾಯಕರೆಲ್ಲರೂ ಕೂಡ ಮಾಡೋದ್ರ ಜೊತೆಲಿ ನಾನು ಮತ್ತು ಜನಾರ್ದನ್ ರೆಡ್ಡಿ ಅವರು ಕೂಡ ಮೊನ್ನೆ ಹೋಗಿದ್ದರು ಬೆಂಗಳೂರಿಗೆ. ಹೋದಂಥ ಟೈಮಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಂಥ ವಿಜೇಂದ್ರ ಅವ್ರ ಹತ್ರ ಕೂಡ ಭಾಳಷ್ಟು ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಅವತ್ತು ನಂತರ ನಮ್ಮ ರಾಷ್ಟ್ರೀಯ ನಾಯಕರು ಜೆ ಪಿ ನಡ್ಡಾ ಅವ್ರನ್ನ ಅವರು ಅವ್ರ ಸಮ್ಮುಖದಲ್ಲಿ ಕೂಡ ಇದು ಚರ್ಚೆ ನಡೀತಾ ಇತ್ತು. ಚರ್ಚೆ ಆದ ನಂತರ ಕೂಡ ಪುನಃ ಜನಾರ್ದನ್ ರೆಡ್ಡಿ ಅವರು ಎಲ್ಲರ ಹತ್ರ ಮಾತಾಡಿಕೊಂಡು ಅದನ್ನು ಭಾಳಷ್ಟು ಮಂದಿ ಇಲ್ಲಿ ಬರೋಂಥ ಎಲ್ಲ ಮಾಜಿ ಶಾಸಕರು, ಬರೋಂಥ ಹಾಲಿ ಶಾಸಕರು, ಭಾಳಷ್ಟು ಮಂದಿ ಮಾಜಿ ಸಂಸದರು, ಭಾಳಷ್ಟು ಹೋರಾಟಗಾರರು, ಎಲ್ಲ ಹಿರಿಯ ನಾಯಕರೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಇಡೀ ಕರ್ನಾಟಕ ರಾಜ್ಯ ಏನು ಹೇಳ್ತಾ ಇದ್ದಾರೆ, ಈ ಘಟನೆಯನ್ನು ನೀವು ಬಿಡಬಾರ್ದು, ಇದಾದಂಥ ಇನ್ಸಿಡೆಂಟನ್ನು ಕೇವಲ ನಿಮ್ಮ ಮೇಲೆ ಒಂದೆಲ್ಲ ಎಲ್ಲರ ಮೇಲೆ ನಡೀತಾ ಇದೆ. ಇವತ್ತು ನೀವು ಒಂದು ಸ್ಥಾನದಲ್ಲಿರೋ ಕಾರಣ ಇವತ್ತೆಲ್ಲ ಕೂಡ ಮಾಧ್ಯಮದ ಮೂಲಕ ಹೊರಗಡೆ ಬರುವಂಥ ಕೆಲಸ ಆಗಿದೆ. ಇದು ಕೇವಲ ಇಲ್ಲಿಗೆ ಮುಗಿಬಾರ್ದು, ಸಮಾವೇಶ ಜೊತೆಲಿ ಪಾದಯಾತ್ರೆಯನ್ನು ಕೂಡ ಮಾಡಬೇಕು ಅನ್ನೋ ವಿಚಾರವನ್ನು ಭಾಳಷ್ಟು ಸರ್ ನಮ್ಮ ಚರ್ಚೆಯನ್ನು ಮಾಡಿದ್ರೆ ಜನಾರ್ದನ್ ರೆಡ್ಡಿ ಅವರು ಕೂಡ ಹೋಗಿ ಅಧ್ಯಕ್ಷರ ಹತ್ರ ಮಾತಾಡಿ ಎಲ್ಲ ವಿಚಾರಗಳನ್ನು ಕೂಡ ಅವ್ರು ತಿಳಿಸಿ ಅವ್ರಿಗೆ ಯಾವ್ಯಾವ ಏನೇನು ಸಮಾಧಾನ ಕೊಡಬೇಕು ಎಲ್ಲವನ್ನು ಕೂಡ ಕೊಟ್ಟು ಕಂಪಲ್ಸರಿ ಎಲ್ಲರೂ ಒತ್ತಾಯ ನೈಂಟಿ ಪರ್ಸೆಂಟ್ ಪಬ್ಲಿಕ್ ನನ್ನ ಹತ್ರ ಬರೋಂಥ ಜನಾರ್ದನ್ ರೆಡ್ಡಿ ಅವರು ಹೇಳಿದಂತೆ ನೈಂಟಿ ಪರ್ಸೆಂಟ್ ಪಬ್ಲಿಕ್ಕು ಅವ್ರ ಒಪಿನಿಯನ್ ಹೆಂಗಿದೆ ಅಂದರೆ ಪಾದಯಾತ್ರೆ ಮಾಡ್ರಿ ಅನ್ನೋಂಥ ಒಪಿನಿಯನ್ ಇರೋ ಕಾರಣ ಅವರು ಎಲ್ಲವನ್ನು ಕೂಡ ಮಾಹಿತಿ ಕೊಡೋಂಥ ಕೆಲಸ ಮಾಡಿ. ಮತ್ತು ಅಧ್ಯಕ್ಷರು ನನ್ನ ಕರೆದಿದ್ರು, ರಾಮುಲವರೇ ನೀವು ಬರಬೇಕು ಅಂತೇಳಿ ಕರೆದಿದ್ದರು. ನಾನು ಕೂಡ ನಿನ್ನೆ ಹೋದಂಥ ಟೈಮಲ್ಲಿ ಅಧ್ಯಕ್ಷರು ಕೂಡ ಎಲ್ಲ ವಿಚಾರಗಳನ್ನು ತಿಳ್ಕೊಂಡ್ರು. ತಿಳ್ಕೊಂಡ ನಂತರ ನಾನು ಕೂಡ ಎಲ್ಲ ವಿಚಾರಗಳನ್ನು ಕೂಡ ಅವ್ರು ತಿಳಿಸಿದ ನಂತರ ಅವ್ರು ಹೇಳಿದರು, ರಾಮುಲಣ್ಣವರೇ ನಾವು ಮತ್ತೆ ಪುನಃ ಪತ್ರವನ್ನು ಬರೆದು ಆ ಪತ್ರದ ಮೂಲಕ ಕೂಡ ಅವರು ಪುನಃ ನಿಮಗೆ ಹೇಳ್ತೀನಿ ಅನ್ನೋಂಥ ಮಾತನ್ನು ಹೇಳಿದರು. ನಾನು ಪುನಃ ನಾನು ಕೂಡ ನನಗಿರೋಂಥ ಒಂದು ಸೋರ್ಸ್ ಪ್ರಕಾರ ನಾನು ಕೇಂದ್ರದ ನಾಯಕರನ್ನ ಎಲ್ಲರ ಹತ್ರ ನಾನು ಮಾತಾಡಿದಂಥ ಟೈಮಲ್ಲಿ ಕೂಡ ಅವರು ಹೇಳಿದರು, ನಮ್ಮದು ಯಾವುದೇ ರೀತಿಯಲ್ಲಿ ಪಾದಯಾತ್ರೆ ಮಾಡೋಂಥ ವಿಚಾರದಲ್ಲಿ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಅವ್ರು ಹೇಳಿದಂಥ ಎಲ್ಲ ನಾಯಕರು ಹೇಳಿದಂಥ ಅಭಿಪ್ರಾಯ ಏನಂದ್ರೆ ನಾನು ನನ್ನ ಸೋರ್ಸ್ ಪ್ರಕಾರ ನಮ್ಮ ನಾಯಕರು ಎಲ್ಲರೂ ಕೂಡ, ಯಾಕಂದರೆ ನಾನು ಕೂಡ ತುಂಬ ವರ್ಷಗಳಿಂದ ರಾಜಕಾರಣದಲ್ಲಿರೋ ಕಾರಣ ನನಗೆ ಕೂಡ ಕೇಂದ್ರದ ನಾಯಕರು ಎಲ್ಲರೂ ಕೂಡ ಪರಿಚಯಸ್ಥರಾಗಿರೋ ಕಾರಣ ಎಲ್ಲರೂ ಕೂಡ ಹೇಳಿದರು, ನನ್ನ ಇವತ್ತು ಪಾದಯಾತ್ರೆ ಮಾಡೋಂಥ ವಿಚಾರದಲ್ಲಿ ಕೇಂದ್ರ ನಾಯಕರು ನಮ್ದು ಯಾವುದೇ ಅಭ್ಯಂತರ ಇಲ್ಲ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹೇಳಿದ ಮೇಲೆ ಮತ್ತೆ ನಮ್ಮ ಅಧ್ಯಕ್ಷರು ಕೂಡ ನಾನು ತಿಳಿಸಿದೆ, ರಾಮಲಣ್ಣವ್ರು ಹಿಂಗೆ ಹಿಂಗೆ ವಿಜೇಂದ್ರ ಅವ್ರು ಹಿಂಗೆ ಆಗ್ತಾ ಇದೆ ಅನ್ನೋಂಥ ವಿಚಾರ ಹೇಳಿದ ನಂತರ ನಾನು ಜನಾರ್ದನ್ ರೆಡ್ಡಿ ಅವ್ರಿಗೆ ಹೇಳಿದೆ, ಏನು ಮಾಡೋಣ್ರಿ ಜನಾರ್ದನ್ ರೆಡ್ಡಿ ಅವರೇ, ಎಲ್ಲರೂ ಕೂಡ ಪಾದಯಾತ್ರೆ ಮಾಡಬೇಕಂತಿದ್ದಾರೆ. ಆಲ್ರೆಡಿ ಪಾದಯಾತ್ರೆ ಮಾಡೋಂಥ ವಿಚಾರದಲ್ಲಿ ಕೂಡ ನಾವು ಇವತ್ತು ಮಾಧ್ಯಮಗಳಲ್ಲಿ ನಾನು ನೋಡ್ತಾ ಇದ್ದೆ, ಅದು ಏನು ಇವತ್ತು ಪಾದಯಾತ್ರೆ ಹೆಂಗೆ ಹೆಂಗೆ ಹೋಗ್ತಾ ಇದೆ, ಎಲ್ಲೆಲ್ಲಿ ಸ್ಲ ನಿಲ್ಲಬೇಕು, ಎಲ್ಲೆಲ್ಲಿ ಹಾಲ್ಟ್ ಇದೆ, ಎಲ್ಲೆಲ್ಲಿದೆ, ಟೋಟಲ್ ಆಗಿ ಹತ್ತತ್ರ ಇಪ್ಪತ್ತೆರಡು ದಿನಗಳು ಇಪ್ಪತ್ತು ದಿನಗಳದ್ದು ಒಂದು ರೂಟ್ ಪ್ಲ್ಯಾನನ್ನು ಕೂಡ ಮಾಡ್ಕೊಂಡು ಎಲ್ಲರಿಗೂ ನಿಮ್ಮ ಕಾಪಿ ಒಂದು ಕೊಡ್ತೀನಿ, ಒಂದು ರೂಟ್ ಪ್ಲ್ಯಾನನ್ನು ಕೂಡ ಮಾಡ್ಕೊಂಡಂಥ ಕೆಲಸ ಆಗಿದೆ.
ಇಪ್ಪತ್ತು
ಆದ ನಂತರ ಕೂಡ ಇವತ್ತು ನಮಗೇನಂದರೆ ನಮ್ಮಲ್ಲಿ ಪಾರ್ಟಿಯಲ್ಲಿ ನಮ್ಮ ಪಾರ್ಟಿಯಲ್ಲಿ ಇವತ್ತು ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ರೆ ಕೂಡ ನಾವೇನು ಇವತ್ತು ಪದ ಪಾದಯಾತ್ರೆ ಅಂದ್ರೆ ಹೆಂಗಂದ್ರೆ ಹದಿನೇಳು ಹದಿನೇಳನೇ ತಾರೀಕು ಸಮಾವೇಶ ಆಗಬೇಕು, ಸಮಾವೇಶ ಆದ ತಕ್ಷಣ ಅಲ್ಲಿಂದನೇ ಪಾದಯಾತ್ರೆ ಹೊರಡಬೇಕನ್ನಂಥ ಸಲುವಾಗಿ ಇನ್ನು ಎರಡೇ ದಿನ ಉಳಿದಿರೋಕ್ಕೋಸ್ಕರ ಎಲ್ಲ ರೆಡಿಯನ್ನು ಮಾಡ್ಕೊಂಡ್ವಿ. ಇದೆಲ್ಲ ಕೂಡ ಬ್ಲೂ ಪ್ರಿಂಟ್ ತಮ್ಮ ಎಲ್ಲರಿಗೂ ಕೂಡ ಕೊಡ್ತೀನಿ, ಹೋಗ್ಬೇಕಂದೇಳಿ ನಮ್ಮ ಅಭಿಪ್ರಾಯ ಏನಿದೆನೋ ಹಂಗಿತ್ತು. ಆಮೇಲೆ ಹಂಗಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಿದಂಥ ಟೈಮಲ್ಲಿ ನಮ್ಮ ಕೇಂದ್ರದಲ್ಲಿ ನಾಯಕರು ಮಾತಾಡಿದಂಥ ಟೈಮಲ್ಲಿ ಅವರೆಲ್ಲರೂ ಕೂಡ ರಾಜ್ಯಾಧ್ಯಕ್ಷರು ತೀರ್ಮಾನ ತಗೊಳ್ರಿ ಅನ್ನೋ ತಗೊಳ್ಳಿ, ಅವ್ರು ತಗೊಂಡ ನಂತರ ತೀವಿ ತಾವೇನು ಮಾಡ್ತಿರೋ ಮಾಡ್ರಿ ಅನ್ನೋಂಥ ಅಭಿಪ್ರಾಯ ಕೂಡ ಮಾಡಿದ್ದಾರೆ. ಹಂಗಾಗಿ ಇವತ್ತು ಅಧ್ಯಕ್ಷರು ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೂಡ ಮಾತಾಡಿ ಎಲ್ಲರ ಅಭಿಪ್ರಾಯ ನಾವು ಪಾದಯಾತ್ರೆ ಮಾಡ್ಬೇಕನ್ನಂಥದ್ದಿದೆ ಅನ್ನಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಅಧ್ಯಕ್ಷರು ಅಂದರೆ ನಮ್ಮಲ್ಲಿ ಪಾರ್ಟಿಯಲ್ಲಿ ಒಂದು ಕೆಲವೊಂದು ಪ್ರೊಸೀಜರ್ಸ್ ಇರ್ತಾವೆ, ಎಲ್ಲಿ ತನಕ ಅಧ್ಯಕ್ಷರು ಪರ್ಮಿಷನ್ ಕೊಡಲ್ಲ ಅಲ್ಲಿ ತನಕ ನಾವು ಪಾದಯಾತ್ರೆ ಮಾಡಂಗಿಲ್ಲ. ಹಂಗಾಗಿ ಆಲ್ರೆಡಿ ನಮ್ಮ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ಹೇಳಿದ್ದಾರೆ, ರಾಜ್ಯಾಧ್ಯಕ್ಷರು ಅಂತಿಮ, ಅವರು ಓಕೆ ಅಂದ್ಬಿಟ್ರೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ನಾವೆಲ್ಲ ಕೂಡ ಈ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ. ಪಾದಯಾತ್ರೆ ಸಲುವಾಗಿ ರಾಜ್ಯಾಧ್ಯಕ್ಷರಂತ ವಿಜೇಂದ್ರವರು ಎಲ್ಲಿ ಎಲ್ಲಿ ನಮ್ಮ ಪಾರ್ಟಿ ಪ್ರೊಸೀಜರ್ಸ್ ಇರೋ ಕಾರಣ ಅವ್ರು ಯಾವಾಗ ಒಪ್ಪಿಗೆ ಕೊಡ್ತಾರೋ ಆ ಒಪ್ಪಿಗೆ ಕೊಟ್ಟಿದ ತಕ್ಷಣ ಪಾದಯಾತ್ರೆಯನ್ನು ಕೂಡ ಪ್ರಾರಂಭ ಮಾಡೋಂಥ ಕೆಲಸ ಮಾಡಿದ್ವಿ. ಎಲ್ಲವನ್ನು ಕೂಡ ತಯಾರು ಮಾಡ್ಕೊಂಡು ಕುಂತೀವಿ. ಸಮಾವೇಶ ಸಮಾವೇಶ ಜೊತೆಲಿ ಅಲ್ಲಿಂದನೇ ಹದಿನೇಳನೇ ತಾರೀಕು ಪಾದಯಾತ್ರೆ ಹೋಗ್ಬೇಕಂತೇಳಿ ತೀರ್ಮಾನ ತಗೊಂಡು ಅಧ್ಯಕ್ಷರ ಸಲುವಾಗಿ ಅವ್ರ ಒಪ್ಪಿಗೆ ಅಂದರೆ ಅವರು ಎಲ್ಲಿ ಯಾವಾಗ ಒಪ್ಪಿಗೆ ಕೊಡ್ತಾರ ಅನ್ನೋಂಥದ್ದಕ್ಕೋಸ್ಕರ ಕಾಯ್ತಾ ಇದ್ವಿ. ಅವ್ರು ಒಪ್ಪಿಗೆ ಕೊಟ್ಟಿದ ತಕ್ಷಣ ನಾವು ಪಾದಯಾತ್ರೆಯನ್ನು ಅನೌನ್ಸ್ ಮಾಡೋಂಥ ಕೆಲಸ ಕೂಡ ಮಾಡ್ತೀವಿ.
ಸರ್, ಈ ಪ್ರೋಗ್ರಾಮ್ ಬಗ್ಗೆ ಡೀಟೇಲ್ಸ್, ಎಷ್ಟು ಜನ ಸೇರ್ಬೋದು, ಎಲ್ಲೆಲ್ಲಿ, ಸೆವೆಂಟೀನ್ ಪ್ರೋಗ್ರಾಮ್.
ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.